ಅವನು ಮುಸುಗುಡುತ್ತಿದ್ದ ಮಾತ್ರಕ್ಕೆ ನನ್ನ ತಂದೆ ಹಾಗೂ ಪುಟ್ಟ ಸೋದರಿಯ ಮಾನದ ಸುದ್ದಿ ಮರೆಯೋದುಂಟೆ? ಅವರು ಶಿವಾಲಯಕ್ಕೆ ನಿರ್ಗಮಿಸಲೇಬೇಕು. ಅಂದು ಶಲ್ಯ ಮತ್ತು ಧರ್ಮರಾಜನ ಅಕಾರದಲ್ಲಿ ಶಲ್ಯರಾಜನ ಅಂತ್ಯ ಆದ್ರೆ, ಇಂದು ಈ ರವಿಕಿರಣನ ರಣಾಂಗಣದಲ್ಲಿ ರಾಜೀವನ ಅಂತ್ಯ ಆಗ್ಲೇಬೇಕು. ಈಗ ಅವರ ಕುಟುಂಬವೇ ಸರ್ವನಾಶ ಮಾಡಲೇಬೇಕು.
ಅಣ್ಣ, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ತಂದೆ ಮತ್ತು ನಮ್ಮ ಪುಟ್ಟ ಸೋದರಿಯ ಹತ್ಯೆಗೈದ ಆ ರಾಜುವಿನ ಕುಟುಂಬ ಮತ್ತು ನಮ್ಮ ಕಂಪನಿಯಲ್ಲಿ ದುಡಿದು ನಮ್ಮ ರಹಸ್ಯ ಕಾರ್ಯಗಳನ್ನೆಲ್ಲ ಪೊಲೀಸರ ಕಿವಿಗೆ ಮುಟ್ಟಿಸಿದ ಆ ರಘುನಾಥನ ಸಂಸಾರ ನೆಲಸಮ ಮಾಡದೆ ಹೋದ್ರೆ ನಾನು ರವಿ ಕಿರಣನ ಸೋದರ
ಸಾಯಿ ಕಿರಣ್, ರವಿ ಕಿರಣ್, ಇನ್ ಮುಂದೆ ನಿಮ್ಮ ಆಟಕ್ಕೆ ಬ್ರೇಕ್ ಹಾಕಲು ಬಂದ ಹೊಸ PSR Ramana ಕಣೋ. ನಿಮ್ಮ ಕಂಪನಿ ಹೆಸರಲ್ಲಿ ನೀವು ಮಾಡುವ ನಕಲಿ ದಂಧೆ ಹಾಗೂ ಹೊರ ರಾಜ್ಯದಲ್ಲೂ ನೀವು ನಡೆಸುತ್ತಿರುವ ಅಕ್ರಮ ಗಾಂಜಾ ದಂಧೆ ಎಲ್ಲವೂ ಈ ರಮಣನ ಕಿವಿಗೆ ಬಿದ್ದಿದೆ.
ಸರ್, ನಮ್ಮ ತಂದೆಯವರ ಕಾಲದಲ್ಲಿ ಈ ಎಲ್ಲ ದಂಧೆಗಳು ನಡೆಯುತ್ತಿತ್ತು. ತಂದೆಯವರು ತೀರಿದ ಮೇಲಂತೂ ಕಂಪನಿಯ ವ್ಯವಹಾರ ಬಿಟ್ರೆ ನಾವು ಬೇರೆ ಯಾವ ದಂಧೆನೂ ಮಾಡ್ತಾ ಇಲ್ಲ. ಇದು ನಮ್ಮ ತಾಯಿಗೂ ಸತ್ಯ ಸರ್.
ಹೊಲಸು ದಂಧೆಯಲ್ಲಿ ಎತ್ತವಳ ಹೆಸರಿಗೆ ಅಪಮಾನ ಮಾಡಬೇಡ. ತಾಯಿ ಅಂದ್ರೆ ದೇವತೆ, ಅಂತವಳ ಹೆಸರಲ್ಲಿ ತಾಯಿನ ಮಾಡ್ತೀಯಲ್ಲ, ನೀನ್ ಉದ್ಧಾರ ಆಗ್ತೀಯ? ಖಂಡಿತ ಆಗಲ್ಲ. ನೋಡು, ನಿಜ ಹೇಳಿದ್ರೆ ನಿಮಗೆ ಆಯುಷ್ಯ ಜಾಸ್ತಿ, ಸುಳ್ಳು ಹೇಳಿದ್ರೆ ನಿಮಗೆ ಆಯುಷ್ಯ ಕಡಿಮೆ. ಅಂದ್ರೆ ಇದೇ ಇದೇ ನಮ್ಮ ಹೆಸರಿಂದ ಮಠ ಹೋಗ್ತೀರಾ?
ಇಲ್ಲ ಸರ್, ಏನೋ ಕಾಲೇಜು ದಿನಗಳಲ್ಲಿ ಸ್ವಲ್ಪ ಗಾಂಜಾ ಹೋಯಿತು, ಈಗ ಅದು ಕೂಡ ಬಂದಾಗಿದೆ.
ಶಬಾಷ್! ತಂದೆ ಅವರು ತೀರಿದ ಮೇಲೆ ದಂಧೆ ಬಿಟ್ಟಾಕಿದೀವಿ ಅಂತ ಹೇಳಿದವರು ಕಾಲೇಜಿನ ದಿನಗಳಲ್ಲಿ ಗಾಂಜಾ ಹೋಯ್ತು ಅಂತಂದ್ರೆ ಈಗಲೂ ನಿಮ್ಮ ದಂಧೆ ನಡೀತಾ ಇದೆ ಅಂತಾನೆ ಅರ್ಥ. ಯಾರ ಕಣ್ಣಾದ್ರೂ ತಪ್ಪಿಸಿಕೊಳ್ಳಬಹುದು, ಬಟ್ ಈ ಪೊಲೀಸರ ಕಣ್ಣು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಸರ್, ನಿಮ್ಗೆ ಯಾರೋ ತಪ್ಪು ಮಾಹಿತಿ ನೀಡಿರ್ಬೇಕು.
ತಪ್ಪು ಮಾಹಿತಿ ನೀಡಿದ್ರು ಅಲ್ಲೊಂದು ಸತ್ಯದ ಅಂಶ ಇದೆ ಅಂತಾನೆ ಅರ್ಥ. ಸಣ್ಣ ಕಂಪನಿ ಇಟ್ಕೊಂಡು ಒಂದಷ್ಟು ನಿಯತ್ತಿನ ಜನ ಒಳಗೆ ಕೆಲಸ ಮಾಡ್ತಾ ಇದ್ರೆ, ಇನ್ನು ನೀವು ಸಾಕಿರೋ ಕಚಡ ನಾಯಿಗಳು ಕಂಪನಿ ಒಳಗಿರೋ ಇನ್ನೊಂದು ಅಂಡರ್ಗ್ರೌಂಡ್ ನಲ್ಲಿ ಹೆರೋಯಿನ್, ಡ್ರಗ್ಸ್, ಮಾದಕಗಳಂತ ಟ್ಯಾಬ್ಲೆಟ್ಗಳನ್ನು ತಯಾರು ಮಾಡಿ ದೊಡ್ಡದಾದ ಬಾಕ್ಸ್ ಮೂಲಕ ಹೊರಗಡೆ ಸಪ್ಲೈ ಮಾಡ್ಯಾರು ನೀವೇ ತಾನೇ?
ರವಿ ಕಿರಣ್ ಅಂಡ್ ಸಾಯಿ ಕಿರಣ್, ಇವತ್ತು ನೀವು ನನ್ನಿಂದ ತಪ್ಪಿಸ್ಕೊಳ್ಬಹುದು, ರಾಜಕೀಯ ಹಿಡಿತದಿಂದ ಗೆಲುವು ಸಾಧಿಸಬಹುದು. ಆದ್ರೆ ನಾಳೆ ಇದೇ ಕಾಕಿಗಳು ನಿಮ್ಮ ಇಡೀ ಜಾಲವನ್ನೇ ಸೆರೆಡೆಯುತ್ತೆ. ಇವನು ನಕಲಿ PSI ಅಲ್ಲ, ಅಸ್ಲಿ PSI. ಅವನೆಂತವನ ಇದ್ರು ನನ್ನ ಮುಷ್ಟಿಯಲ್ಲಿ ಮುದ್ದೆ ಆಗ್ಲೇಬೇಕು. ನಿಮ್ಮಂತ ಸಮಾಜಘಾತುಕರನ್ನ ಸದೆಬಡಿದು ಸಮಾಧಿ ಕಟ್ಟೋದೆ ಈ ರಮಣನ ಡ್ಯೂಟಿ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಅಕ್ರಮ ಅಡ್ಡಗಳನ್ನು ಬುಡ ಸಮೇತ ಕಿತ್ತಾಕಿ ಸಮಾಜದಲ್ಲಿ ಸತ್ಯದ ಸಸಿ ನಡ್ತೀನಿ.